ಈ ಮಸಾಲ ಅಂತೂ ತುಂಬ ಚೆನ್ನಾಗಿದೆ ಅದಕ್ಕಿಂತ.
Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮೀನು ಸಾರು ನಮ್ಮ ಮನೆಯಲ್ಲಿ. ತುಂಬ ದಿವಸ ಆಯಿತು ನಾನು ಮಂಗಳೂರಿಂದ ಬಂದಮೇಲೆ ಇಲ್ಲಿ ಮೀನು ತೊಗೊಂಡಿಲ್ಲ, ಒಂದು ಸಲ ಏನೋ ಮಾಡಿದ್ವಿ. ಹಾಗಾಗಿ ಇವತ್ತು ಕೊಡವಾಯಿ ಮೀನು ತೊಗೊಂಡಿದ್ದೀನಿ. ಕೊಡವಾಯಿ ಅಂತಾರೆ, ಕೊಡ್ಡಾಯಿ ಅಂತಾರೆ. ಮ್ಯಾಂಗ್ಳೂರು ಸೈಡ್ ಹೋದರೆ ಕೊಡ್ಡಾಯಿ ಅಂತಾರೆ, ನಮ್ಮ ಕಡೆ ಕೊಡುವಾಯಿ ಮೀನು ಅಂತ ಹೇಳ್ತಾರೆ. ಇದು ಫ್ರೈಗೆಲ್ಲ ಚೆನ್ನಾಗಾಗುತ್ತೆ. ಹಾಗೆ ಸಾಂಬಾರು ಮಾಡೋದಕ್ಕೆ ಕೆಲವರು ಸಪ್ಪೆ ಅಂತ ಹೇಳ್ತಾರೆ, ಅಂದರೆ ಸಪ್ಪೆ ಆಗುತ್ತೆ ಸಾಂಬಾರು ಮಾಡಿದಾಗ ಅಂತ ಹೇಳಿ ಕೆಲವರು ಫ್ರೈಯೇ ಜಾಸ್ತಿ ಮಾಡ್ತಾರೆ. ನೀವು ಮಕ್ಕಳಿಗೆಲ್ಲ ಫ್ರೈ ಮಾಡಿಕೊಡೋದಾದರೆ ಈ ಮೀನು ತೊಗೊಳ್ಳಿ, ಇದು ಅಥವಾ ಮುರು ಮೀನು ತುಂಬ ಚೆನ್ನಾಗಿ ಸೂಪರಾಗಿ ಆಗುತ್ತೆ. ಮಕ್ಕಳಿಗೆ ಒಂಥರ ಸ್ಮೂತ್ ಇರೋದ್ರಿಂದ ಅವ್ರಿಗೆ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಫ್ರೈಗೆ ಹೇಳಿ ಮಾಡಿಸಿದ ಮೀನಿದು. ಹಾಗೆ ಸಾಂಬಾರು ಕೂಡ ಕೆಲವರು ಹೇಳ್ತಾರಲ್ಲ ಚಪ್ಪೆ ಆಗುತ್ತೆ ಅನ್ನೋದಕ್ಕೊಂದು ನಾನು ಟಿಪ್ಸ್ ಕೊಡ್ತೀನಿ. ನೀವು ಮೀನೆಲ್ಲ ಕಟ್ ಮಾಡಿ ಆದಮೇಲೆ ಸ್ವಲ್ಪ ಉಪ್ಪು ಹಾಕಿ ಒಂದು ಇಪ್ಪತ್ತು ನಿಮಿಷ ಹಾಗೆ ಸೈಡಲ್ಲಿ ಬಿಟ್ಬಿಡಿ. ಉಪ್ಪು ಮತ್ತು ಅರಿಶಿನ ಹಾಕಿ ಆಮೇಲೆ ಸಾರು ಮಾಡಿ. ನಿಮಗೆ ಉಪ್ಪೆಲ್ಲ ಚೆನ್ನಾಗಿ ಹಿಡ್ಕೊಂಡು ಮೀನು ಸಾರು ತುಂಬಾ ಚೆನ್ನಾಗಾಗುತ್ತೆ. ಇದೊಂದು ಟಿಪ್ನ ಫಾಲೋ ಮಾಡಿ ನೀವು ಕೊಡುವಾಯಿ ಸಾರು ಕೂಡ ಮಾಡ್ಬೋದು, ಅದನ್ನು ಕೂಡ ಚೆನ್ನಾಗಿ ಮಾಡ್ಕೊಂಡು ತಿನ್ಬೋದು. ಹೆಚ್ಚಿನವರು ಇದು ಸಪ್ಪೆ ಆಗ್ತದೆ ಮೀನು ಸಾಂಬಾರು ಮಾಡಿದಾಗ ಅಂತೇಳಿ ಸಾಂಬಾರು ಮಾಡಲ್ಲ. ಇನ್ನೊಂದು ಸಲ ನಾನು ಹೇಳಿದ್ದೆ ಟಿಫನ್ನ ಫಾಲೋ ಮಾಡಿ ಸಾಂಬಾರು ಮಾಡಿ, ಸೂಪರಾಗಿ ಬರುತ್ತೆ. ಓಕೆನಾ? ಇವಾಗ ಮೀನೆಲ್ಲ ನಾನೇ ಕಟ್ ಮಾಡ್ತಿದ್ದೀನಿ, ಅಮ್ಮ ಎಲ್ಲ ಹೋಗಿದ್ದಾರೆ. ಹಾಗಾಗಿ ಮೀನೆಲ್ಲ ಕಟ್ ಮಾಡಿ ಆದಮೇಲೆ ಇಲ್ಲಿ ನೋಡಿ ಮೀನಿದು ಮೊಟ್ಟೆ ಸಿಕ್ಕಿದೆ ನನಗೆ ಇಷ್ಟು. ಅದಕ್ಕೆ ಅದನ್ನು ಕ್ಲೀನಾಗಿ ಇದು ಮಾಡ್ತಾಯಿದ್ದೀನಿ, ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆಯೇ ನನಗೆ ಕತ್ತಿಯಲ್ಲೆಲ್ಲ ಕಟ್ ಮಾಡಿ ತುಂಬ ಟೈಮ್ ಆಯಿತು. ನಾನು ನಾನು ಕತ್ರಿಯಲ್ಲಿ ಕಟ್ ಮಾಡ್ತೀನಿ. ಇದು ಕತ್ತಿಯಲ್ಲೆಲ್ಲ ಕುತ್ಕೊಂಡೆಲ್ಲ ಕಟ್ ಮಾಡಿದೆ ಸುಮಾರು ದಿವಸ ಆಯಿತು. ಅಮ್ಮ ಇದ್ದಿದ್ರೆ ಅಮ್ಮ ಮಾಡ್ತಿದ್ರು. ಹಾಗೆ ಅಮ್ಮ ಅಜ್ಜಿ ಮನೆಯಲ್ಲಿ ಅಲ್ಲಿ ಕ್ಲೀನ್ ಮಾಡೋಕ್ಕೆ ಹೋಗಿದ್ದರು. ಸೊ ಹಾಗಾಗಿ ನಾನೇ ಕಟ್ ಮಾಡಿದ್ದೆ. ಹಾಗೆ ಸಾಂಬಾರು ಅಮ್ಮನ ಕೈಯಲ್ಲೇ ಮಾಡ್ಸೋಣ ಇವತ್ತು, ಹೇಗೆ ಮಾಡ್ತಾರೆ ಅಂತ. ನಾನೇನು ಮೀನು ಸಾರು ಮಾಡ್ತೀನಲ್ಲ ಸೇಮ್ ಅದೇ ಥರ ಮಾಡ್ತಾರೆ, ಬಟ್ ಟೇಸ್ಟ್ ವೈಸ್ ಅಮ್ಮ ಮಾಡೋದು ತುಂಬ ಚೆನ್ನಾಗಾಗುತ್ತೆ. ಇವಾಗ ಮೀನನ್ನು ಕಟ್ ಮಾಡಿ ಒಂದೆರಡು ಸಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೀರು ಹಾಕಿ. ಒಂದೆರಡು ಮೀನು ಪ್ರಾಗ್ಯಂಗೆ ತೆಗ್ದಿಟ್ಟಿದ್ದೆ, ಯಾಕಂದರೆ ಅವಳಿಗೆ ನಾನು ಜಾಸ್ತಿ ಫ್ರೈ ಮಾಡಿಕೊಡೋದೇ ಇಷ್ಟ ಆಗುತ್ತೆ, ಸಾಂಬಾರಲ್ಲಿರೋದಷ್ಟು ಇಷ್ಟಪಡಲ್ಲ ಅವಳು. ಹಾಗಾಗಿ ಸ್ವಲ್ಪ ಒಣಮೆಣಸಿಗೆ ಬಿಸಿನೀರು ಹಾಕಿಬಿಟ್ಟು ಒಂದು ಕಾಲು ಗಂಟೆ ಆದರೂ ನೀವು ನೆನೆಸಿಡಬೇಕು. ಹಾಗೆ ಸ್ವಲ್ಪ ಹುಳಿ ಕೂಡ ಬಿಸಿನೀರು ಹಾಕಿ ನೆನೆಸಿಡ್ತಾ ಇದ್ದೀನಿ.
ಹಾಗೆ ನೋಡಿ, ಒಂದು ಎರಡು ಮೀನು ತೊಗೊಂಡಿದ್ದೆ ನಾನು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇಡ್ತೀನಿ. ಆಮೇಲೆ ಮಸಾಲೆ ಎಲ್ಲ ರುಬ್ಬಿ ಆದಮೇಲೆ ಮತ್ತೆ ಅದಕ್ಕೆ ನಾನು ಮಸಾಲೆ ಎಲ್ಲ ಹಾಕ್ತೀನಿ. ಆ್ಯಕ್ಚುಲಿ ನಾನು ರೆಡಿ ಮಸಾಲ ಹಾಕು ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ನಾನು ಮೊದಲೇ ಫಿಶ್ ಫ್ರೈ ಮಸಾಲ ಮಾಡಿಲ್ಲ. ಮಾಡೋದಾಗಿದ್ದರೆ ಮೊದಲೇ ಗೊತ್ತಿದ್ದರೆ ಬೇಗನೆ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೆ. ಹಾಗೆ ಅಮ್ಮ ಮೀನು ಸಾರಿಗೆ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೆ ನೋಡಿ. ಒಣಮೆಣಸು, ಆಮೇಲೆ ಬೆಳ್ಳುಳ್ಳಿ, ಇದು ಅಮ್ಮ ಮಾಡೋ ರೀತಿ ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮ, ನನ್ನ ನಾನು ಮಾಡೋದಕ್ಕಿಂತ ಚೆನ್ನಾಗಿ. ಹಾಗೆ ನೋಡಿ, ಒಂದು ಈರುಳ್ಳಿ ಸಹ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಇದೆಲ್ಲ ಫ್ರೈ ಮಾಡಿ ಒನ್ ಬೈ ಒನ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾರೆ. ಇಲ್ಲಿ ನೋಡಿ, ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಹಾಗೆ ಓಮ, ಹಾಗೆ ಇದು ಅರಶಿನದ ಕೊಂಬು, ಹಾಗೆ ಸ್ವಲ್ಪ ಸಾಸಿವೆ ಮತ್ತು ಮೆಂತ್ಯ, ಇಷ್ಟನ್ನು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಸ್ವಲ್ಪ ಕಾಳು ಮೆಣಸಿದ ಪುಡಿ ಹಾಕ್ತಾರೆ, ಪುಡಿ ಮಾಡಿದ್ದಿತ್ತು, ಸೊ ಹಾಗಾಗಿ ಅದು ಹಾಕಿದ್ದಾರೆ. ಹಾಗೆ ನೋಡಿ, ತೆಂಗಿನಕಾಯಿ ಕಟ್ ಮಾಡ್ಕೊಳ್ತಾ ಇದ್ದಾರೆ. ಇದು ಮೀನು ಕಟ್ ಮಾಡಿ ಆದಮೇಲೆ ಒಂದು ಇಪ್ಪತ್ತು ನಿಮಿಷ ಉಪ್ಪು ಹಾಕಿ ಸೈಡಲ್ಲಿ ಇಟ್ಟಿದ್ದೆ. ಇವಾಗ ನೋಡಿ, ಫಸ್ಟು ಮಸಾಲೆ ಎಲ್ಲ ಕುದ್ಮೇಲೆ ಇವಾಗ ಕುದೀತಾ ಬಂತು ಮಸಾಲೆ. ಮಸಾಲೆ ಕುದ್ದಾದ್ಮೇಲೆ ಮೀನು ಹಾಕ್ಕೋಬೇಕು, ಯಾಕಂದರೆ ಫಸ್ಟೇ ಹಾಕಿದರೆ ಎಲ್ಲ ಕದಡಿ ಹೋಗ್ತದೆ, ಮೀನು ಜಾಸ್ತಿ ಬೆನ್ ಬೇಯ್ತದೆ. ಇದು ಚೆನ್ನಾಗಿ ಮಸಾಲೆ ಕುದ್ರೆ ಒಂದು ಫೈ ಒಂದು ಟೂ ತ್ರೀ ಮಿನಿಟ್ಸ್ ಸಾಕು. ನೀವು ಹಾಗೆ ಹಾಕಿಬಿಟ್ಟು ಸ್ವಲ್ಪ ಕುದಿಸ್ಬಿಟ್ಟು ತೆಗೆದ್ರೆ ಮೀನು ಚೆನ್ನಾಗಿ ಬೇಯುತ್ತೆ, ಜಾಸ್ತಿ ಕರ್ಗಿ ಕೂಡ ಹೋಗುವುದಿಲ್ಲ. ಇವಾಗ ನಾನು ಫಿಶ್ ಫ್ರೈ ಮಸಾಲ ಮಾಡಲಿಕ್ಕೆ ನೋಡಿ ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ತೊಳೆದು ಮಿಕ್ಸಿ ಜಾರಿಗೆ ಹಾಕ್ಕೊತಿದ್ದೀನಿ. ಇದಕ್ಕೆ ಶುಂಠಿ ಬೇಕಾಗುತ್ತೆ, ಬಟ್ ನಾನು ಅಂದರೆ ನನಗೆ ಶುಂಠಿ ಸಿಗಲಿಲ್ಲ, ಅಂಗಡಿ ಬಾಗ್ಲಾಕಿತ್ತು, ಹಾಗಾಗಿ ನಾನು ತೊಗೊಂಡಿಲ್ಲ. ನೋಡಿ, ಒಣಮೆಣಸು ಬಿಸಿನೀರಲ್ಲಿ ನೆನೆಸಿಟ್ಟಿದ್ದು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಹುಣಸೆ ಹಣ್ಣು, ಹುಳಿ ಹುಳಿ ಎಲ್ಲ ಚೆನ್ನಾಗಿದ್ದರೆ ಸ್ವಲ್ಪ ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಇದನ್ನು ಇವಾಗ ರುಬ್ಕೊಂಡು ಬರಬೇಕು ಚೆನ್ನಾಗಿ. ನೋಡಿ, ಸ್ವಲ್ಪ ಅರಶಿನ ಕೂಡ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ, ಪೇಸ್ಟ್ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಸಾಲ್ಟನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮೀನಿಗೆ ಸ್ವಲ್ಪ ಹಾಕಿದ್ದೀನಿ, ನೋಡ್ಕೊಂಬಿಟ್ಟು ಹಾಕ್ಕೊಂಡ್ರೆ ಆಯಿತು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಕಾಲು ಗಂಟೆ ಆದರೂ ಮ್ಯಾರಿನೇಟ್ ಮಾಡಿ. ಹಾಗೆ ಅಮ್ಮ ಇಬ್ಬುಳ್ಳಣ್ಣಿನ ಜ್ಯೂಸ್ ಮಾಡಿದರು, ರಸಾಯನ ಅಲ್ಲ ಇದು, ಜ್ಯೂಸು. ಹಾಗೆ ಅದನ್ನು ಕುಡಿತಾ ಇದ್ವಿ. ಸಣ್ಣದೊಂದಿತ್ತು, ಹಾಗೆ ಸ್ವಲ್ಪ ಜ್ಯೂಸ್ ಮಾಡಿದರು.
ಏನದು? ಹಿಂದೆ ನಿಂತ್ಕೋ. ಏನದು?
ಏನದು ಬಾಬು?
Happy Mother's Day.
Thank you.
Mallika.
ಏನು ಬರ್ದಿರೋದು?
Mallika.
Mallika, happy Mother's Day, thank you ಮಗನೇ. Thank you, thank you ಮಗನೇ.
Welcome. Welcome.
ಇದು ಮದರ್ಸ್ ಡೇಗೆ ನನಗೆ ಪ್ರಾಗ್ಯ ನೋಡಿ ಒಂದು ಲೆಟರ್ ಬರೆದು ಕೊಟ್ಟಿದ್ದಾಳೆ. ಇಲ್ಲಿ ನೋಡಿ ಮೀನೆಲ್ಲ ಮ್ಯಾರಿನೇಟ್ ಆಗಿದೆ. ಇವಾಗ ಫ್ರೈಗೆ ಹಾಕ್ತಾ ಇದ್ದೀನಿ. ಆದರೂ ಕೋಟಿಂಗ್ ನಿಲ್ಲುತ್ತಾ ಇಲ್ವಾ ಅಂತ ಒಂದು ಡೌಟ್ ಇತ್ತು ನನಗೆ. ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಮಸಾಲೆ ಎಲ್ಲ ಇನ್ನೂ ಸ್ವಲ್ಪ ಮಸಾಲೆ ಉಳಿದಿತ್ತು, ಬಟ್ ನಾನು ಪ್ರಾಗ್ಯಂಗಲ್ವಾ ಜಾಸ್ತಿ ಖಾರ ಆದರೆ ಅವಳು ಇಷ್ಟಪಡಲ್ವೇನೋ ಅಂತ ಸ್ವಲ್ಪನೇ ಮಸಾಲೆ ಹಾಕಿದ್ದೆ. ನೋಡಿ ಚೆನ್ನಾಗಿ ಕೋಟಿಂಗ್ ಒಂದು ಸೈಡ್ ಒಂಚೂರು ಬಿಟ್ಕೊಂಡಿಲ್ಲ, ನೀವು ನೋಡ್ತಾ ಇರ್ಬೋದು. ನೀವು ಬೇಕಾದರೆ ಉಳಿದಿರೋ ಮಸಾಲೆ ಏನಿದೆ ಅದನ್ನು ನೀವು ತಿನ್ನೋದಾದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ ಮಸಾಲೆ.
ಹಾಗೆ ಇವತ್ತು ನಮ್ಮ ಮನೆ ಮೀನು ಸಾರು. ಪ್ರಾಗ್ಯ ಮೀನು ತಿನ್ನೋದಿಲ್ಲ, ಹಾಗಾಗಿ ಅವಳಿಗೊಂದು ಎರಡು ಮೀನು ತೆಗ್ದಿಟ್ಟೆ, ಕೊಡುವಾಯಿ ಮೀನು ಫ್ರೈ ಮಾಡೋಣ ಅಂತೇಳಿ. ಅಂಗಡಿಗೆ ಹೋಗಿ ನೋಡಿದ್ರೆ ಅಂಗಡಿ ಬಾಗ್ಲಾಕಿತ್ತು, ಶುಂಠಿ ಸಹ ಸಿಗ್ಲಿಲ್ಲ, ಕಬಾಬ್ ಪೌಡರ್ ಸಹ ಇರ್ಲಿಲ್ಲ. ಹಾಗೆ ಎಂತ ಮಾಡಿದೆ ಅಂದ್ರೆ ಒಂದು ಐಡಿಯಾ ಮಾಡಿದೆ, ನಾನೇ ಮಸಾಲ ರೆಡಿ ಮಾಡೋಣ ಅಂತ ಹೇಳಿ. ರೆಡಿ ಮಾಡೋಕ್ಕೆ ಶುಂಠಿ ಎಲ್ಲ ಇರಲಿಲ್ಲ, ಶುಂಠಿ ಒಂದು ಬೇಕಾಗುತ್ತೆ, ಅದೊಂದು ಇರಲಿಲ್ಲ. ಹಾಗೆ ಬೆಳ್ಳುಳ್ಳಿ ಮತ್ತು ಒಣಮೆಣಸು, ಹುಳಿ ಮತ್ತು ಅರಶಿನ ಇಷ್ಟು ಹಾಕಿ ನಾನು ಚೆನ್ನಾಗಿ ರುಬ್ಕೊಂಡು ಪೇಸ್ಟ್ ರೆಡಿ ಮಾಡಿಕೊಂಡೆ. ನಾನು ಅಂದ್ಕೊಂಡೆ ಕಾರ್ನ್ಫ್ಲೋರ್ ಹಾಕಿಲ್ಲ ಅಂದರೆ ಕೋಟಿಂಗ್ ಅಂತೂ ನಿಲ್ಲಲ್ಲ ಅಂತ ಅಂದ್ಕೊಂಡಿದ್ದೆ. ಚೆನ್ನಾಗಿ ನಿಂತಿತ್ತು, ಒಂಚೂರು ಆ ಕಡೆ ಈ ಕಡೆ ಆಗಿಲ್ಲ. ಮಸಾಲೆ ಹಾಕಿ ಫ್ರೈ ಮಾಡಿರೋದು ತುಂಬ ಚೆನ್ನಾಗಾಗಿದೆ. ಮನೇಲೇ ಈಸಿಯಾಗಿ ನಾವು ಮಾಡ್ಕೋಬೋದಂತ ಇವತ್ತು ನನಗೆ ಗೊತ್ತಾಯಿತು. ಎಷ್ಟೋ ಸಲ ನನ್ನ ಅಕ್ಕ ಹೇಳ್ತಾ ಇದ್ಲು, ಮನೇಲಿ ಮಾಡು ಚೆನ್ನಾಗಾಗುತ್ತೆ ತುಂಬ ಫಿಶ್ ಫ್ರೈ ಮಸಾಲ ಅಂತೇಳಿ. ನಾ ಯಾವಾಗಲೂ ಹೊರಗಡೆನೇ ತರೋದು. ಬಟ್ ಇದಕ್ಕೊಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಒಂದು ಹಾಕಬೇಕಾಗುತ್ತೆ. ನಾನು ಬೆಳ್ಳುಳ್ಳಿ ಹಾಕಿದ್ದೆ, ಹಾಗಾಗಿ ಚೆನ್ನಾಗಾಗಿದೆ. ಟೇಸ್ಟ್ ನೋಡಿ ನಿಮಗೆ ಹೇಳ್ತೀನಿ ಹೇಗಾಗಿದೆ ಅಂತ. ನೀವು ಆಲ್ಮೋಸ್ಟ್ ಏನಾದರೂ ನಿಮ್ಮ ಮನೇಲಿ ಇಲ್ಲ ಖಾಲಿಯಾಗಿದೆ ಫಿಶ್ ಫ್ರೈ ಮಸಾಲ ಅಂದರೆ ಮನೇಲಂತೂ ರೆಡಿ ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಇದಕ್ಕೊಂದು ಶುಂಠಿ ಒಂದು ಸೇರಿಸ್ಕೊಂಡು ಹಾಕೋಬಿಟ್ರೆ, ಸ್ವಲ್ಪ ಕಾರ್ನ್ಫ್ಲವರ್ ಬೇಕಾದರೆ ಹಾಕಿದರೆ ಮನೆಯಲ್ಲೇ ಫಿಶ್ ಫ್ರೈ ಮಸಾಲ ಈಸಿಯಾಗಿ. ಅಲ್ಲಿ ಆದರೆ ಸ್ವಲ್ಪ ಕಲರೆಲ್ಲ ಹಾಕಿರ್ತಾರೆ, ಇದು ಕಲರ್ ಕೂಡ ಅದೇ ಕಲರ್ ಬಂದಿರುತ್ತೆ, ಕಲರ್ ಆ್ಯಡ್ ಇಲ್ಲ. ಏನಾದರೂ ಪೌಡರ್ ಹಾಕಿದ್ರೆ ಟೇಸ್ಟಿಂಗೋಸ್ಕರ ಅದೇನೂ ಇಲ್ಲ, ಕೆಮಿಕಲ್ ಫ್ರೀ ಅಂತ ಹೇಳ್ಬೋದು. ಮನೆಯೆಲ್ಲ ಮನೆಯಲ್ಲೇ ಹೆಲ್ದಿಯಾಗಿ ಮಾಡ್ಕೋಬೋದು. ನೀವು ಟ್ರೈ ಮಾಡಿ. ನಾನು ಮಾಡಿದ ಮೆಥಡ್ ಏನಿದೆ ಅದರಲ್ಲೇ ನೀವು ಮಾಡಿದರೆ ಒಂದು ಶುಂಠಿ ಒಂದು ಆ್ಯಡ್ ಮಾಡ್ಕೊಳ್ಳಿ. ಬೇಕಾದ್ರೆ ಕೋಟಿಂಗಿಗೆ ನೀವು ಮೊಟ್ಟೆ ಬೇಕಾದರೆ ಕಾರ್ನ್ಫ್ಲೋರ್ ಏನಾದರೂ ಬೇಕಾದರೆ ಹಾಕ್ಕೊಳ್ಳಿ, ಒಂದ್ಸತಿ ಹಾಕಿ ನೋಡಿ ಗೊತ್ತಾಗುತ್ತೆ ನಿಮಗೆ. ಹಾಗೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಆಗ್ಬೋದು. ನಾನು ತಿಂದ್ಬಿಟ್ಟು ಹೇಳ್ತೀನಿ ಹೆಂಗಾಗಿದೆ, ಮೀನಿಗೆ ಉಪ್ಪು ಖಾರ ಚೆನ್ನಾಗಿ ಹಿಡ್ದಿದ್ಯಾ, ಪ್ರಾಗ್ಯಂಗೆ ಕೊಡ್ತೀನಿ, ಅವಳು ತಿಂದ್ಬಿಟ್ಟು ಹೇಳ್ತಾಳೆ ಇಲ್ಲ ಸ್ಪೈಸಿ ಆಗಿದೆಯಾ ಇಲ್ವಾ ಅಂತ ಹೇಳಿ. ನಂಗಂತೂ ಫುಲ್ ಖುಷಿ ಇವತ್ತು ನಾನೇ ಮಾಡಿಕೊಂಡು ಮೀನು ಫ್ರೈ ಮಾಡಿದೆ ಅಂತ ಹೇಳಿ. ಓಕೆ, ಇನ್ನು ಊಟ ಮಾಡೋದು. ಇವತ್ತು ಮದರ್ಸ್ ಡೇ ಅಲ್ಲ, ಪ್ರಾಗ್ಯ ಒಂದು ನನಗೆ ಒಂದು ಲೆಟರ್ ಬರ್ದು ಕೊಟ್ಟಿದ್ಲು ಹ್ಯಾಪಿ ಮದರ್ಸ್ ಡೇ ಅಂತ. ತುಂಬ ಖುಷಿ ಆಯಿತು. ಆಮೇಲೆ ಒಂದು ಇನ್ನೂರು ರೂಪಾಯಿ ತಂದು ನನಗೆ ಕೊಡ್ತಿದ್ದಾಳೆ, ಇದು ಮದರ್ಸ್ ಡೇ ಗಿಫ್ಟ್ ಅಂತ ಹೇಳಿ. ನಾ ಬೇಡ ಅಂತ ವಾಪಸ್ ಕೊಟ್ಟೆ. ಆದರೂ ನನ್ನ ಮಕ್ಳು ಏನು ಮಾಡಿದ್ರು ಖುಷಿ ಅಲ್ವಾ, ಖುಷಿ ಆಯಿತು ನನಗೆ. ಪ್ರಾಗ್ಯಂಗೆ thank you ಹೇಳ್ತೀನಿ. ಅವಳು ಆ ಕಡೆ ಇದ್ದಾಳೆ. ಹಾಗೆ ಅವಳು ಟೇಸ್ಟ್ ಮಾಡುವಾಗ ಫಿಶ್ ಫ್ರೈ ನಿಮಗೂ ಸಹ ಶೇರ್ ಮಾಡ್ತೀನಿ ಹೇಗಿದೆ.
ಇವಾಗ ಫಿಶ್ ಫ್ರೈ ರೆಡಿ ಆಯಿತು. ನೀವು ನೋಡ್ತಾ ಇರ್ಬೋದು ಕೋಟಿಂಗ್ ಎಲ್ಲ ಎಷ್ಟು ಚೆನ್ನಾಗಿ ನಿಂತಿದೆ, ಒಂದು ಸೈಡೂ ಬಿಟ್ಕೊಂಡಿಲ್ಲ. ಹಾಗೆ ಮೀನು ಸಾರು, ಮೀನು ಫ್ರೈ ಹಾಕ್ಕೊಂಡು ಊಟ ಮಾಡೋದಿನ್ನು.
ಯಾ ಹೇಗಾಯ್ತು?
ಫೈವ್
ಸ್ಪೈಸಿ ಆಗಿದೆಯಾ? ಖಾರ ಆಯ್ತಾ? ಸೂಪರ್ ಆಯ್ತಾ?
ತುಂಬಾ ಈ ಮಸಾಲ ಅಂತೂ ತುಂಬಾ ಚೆನ್ನಾಗಿದೆ ಅದಕ್ಕಿಂತ.
ಸೂಪರ್ ಆಗಿದೆ, ಆರಾಮಾಗಿ ಮಾಡ್ಕೋಬೋದು.
ನೋಡಿ ನಮ್ಮನೇಲಿ ಎಷ್ಟು ದೊಡ್ಡ ಪೇರ್ಲೆಕಾಯಿ ಆಗಿದೆ, ಎರಡಿತ್ತು, ಹಾಗೆ ಒಂದು ಹಣ್ಣು ಒಂದು ಕಾಯಿ.
ಹಾಯ್, ಇವಾಗ ನಾನು ಒಂಚೂರು ಪಂಚಾಯತಿಗೆ ಹೊರಟಿದ್ದೀನಿ. ಯಾಕಂದರೆ ಪ್ರಾಗ್ಯಂಗೆ ಸ್ಕೂಲಿಗೆ ಕೊಡಲಿಕ್ಕೆ ಇದು ಇನ್ಕಮ್ ಸರ್ಟಿಫಿಕೇಟ್ ಮಾಡಬೇಕಿತ್ತು ನಂದು. ಸೊ ಹಾಗಾಗಿ ಹೊರಟಿದ್ದೀನಿ. ಹಾಗೆ ಸ್ವಲ್ಪ ಬೇರೆ ಕೆಲಸ ಕೂಡ ಉಂಟು, ಹಾಗಾಗಿ ಪಂಚಾಯತಿಗೆ ಹೋಗಿ ಬರೋಣ ಅಂತ ಹೊರಟಿದ್ದೀನಿ. ಓಕೆ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಹೇಗೋಗುತ್ತೆ ನೋಡುವ ಇವತ್ತಿನ ದಿವಸ. ಪ್ರಾಗ್ಯ ನಾನು ಕರ್ಕೊಂಡು ಹೋಗೋದಿಲ್ಲ, ಮನೆಯಲ್ಲೇ ಬಿಟ್ಟು ಹೋಗ್ತೀನಿ. ಅಪ್ಪ ಇದ್ದಾರೆ, ಅಮ್ಮ ಇಲ್ಲ. ಮತ್ತು ಅವಳಿಗೆ ಅಲ್ಲಿಗೆ ಐಸ್ ಕ್ರೀಮ್ ತರ್ತೀನಿ ಅಂತ ಹೇಳಿದ್ದೀನಿ. ಓಕೆ, ಇವಾಗ ಬಸ್ ಬರ್ತದೆ ಹನ್ನೊಂದು ಕಾಲಿಗೆ, ಅದರಲ್ಲೇ ಹೋಗೋದು. ತೋರಿಸು.
ನೋಡಿ ಗೋಡಂಬಿ, ಸುಮಾರು ಗೋಡಂಬಿ ಇದೆ. ನಂಗೆ ಗೋಡಂಬಿ ಇಲ್ಲಿ ಇಲ್ಲಿ ಇದೆ ಅಂತ ಗೊತ್ತಿರ್ಲಿಲ್ಲ. ಎಲ್ಲರೂ ನೋಡಿ, ಈಚೆ ಒಂದು ಚಿಕ್ಕ ಹೂ ಇದೆ, ನಂಗೆ ಇಷ್ಟ. ಇದು ಆಚೆ ಸಣ್ಣ ಸಣ್ಣ ಇದ್ದಿತ್ತು, ಈಗ ದೊಡ್ಡ ದೊಡ್ಡದು ನೋಡಿ ಈಚೆ. ಇಲ್ಲಿ ನೋಡಿ, ಅಮ್ಮ ಚೇರಿ ತೆಗಿತಿದ್ದಾಳೆ. ಇಲ್ಲಿ ಸುಮಾರು ಚೇರಿಗಳಿದ್ದಾವೆ. ಇಲ್ಲಿ ನೋಡಿ, ಈ ಚೇರಿ ಸುಮಾರಿದೆ. ನಂಗೊಂದು ಆಸೆ ಆಗ್ತಿದೆ ತಗೋಬೇಕಂತ. ಅದನ್ನ ತಗೊಂಡು ಹೋಗಿ ನಾನು ಆಟ ಆಡೋಕ್ಕೆ ಇಡ್ತೀನಿ.
ಸರಿ ಇಡು.
ನಾನು ಇದನ್ನು ತಗೊಂಡು ಆಟ ಆಡೋಕೆ ಹೋಗ್ತೀನಿ. ನೋಡಿ, ಇಲ್ಲಿ ನೋಡಿ.
ಇವಾಗ ಸಂಜೆ ಟೈಮಲ್ಲಿ ನಾವು ಚಿಕ್ಕಮ್ಮನ ಮನೆಗೆ ಹೊರಟಿದ್ವಿ. ನಾನು ಪಂಚಾಯತಿಗೆ ಹೋದವಳು ಅಲ್ಲಿ ಅಂತ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ ನನಗೆ. ಇವಾಗ ಸಂಜೆ ಟೈಮಲ್ಲಿ ಚಿಕ್ಕಮ್ಮನ ಮನೆಗೆ ಹೋಗಿ ಬರೋಣ ಅಂತ ಹೊರಟಿದ್ವಿ. ಇಲ್ಲಿ ನೋಡಿ ಈ ಥರ ಹಣ್ಣು, ಇದೆಲ್ಲ ನಾವು ಚಿಕ್ಕವರಿರ್ಬೇಕಾದ್ರೆ ತಿಂತಾ ಇದ್ವಿ. ಪ್ರಾಗ್ಯಂಗೆ ಇದು ಚೆರ್ರಿ ಅಂತೆ, ಯಾವಾಗಲೂ ಚೆರ್ರಿ ಹಣ್ಣು ಚೆರ್ರಿ ಹಣ್ಣು ಅಂತ ಹೇಳ್ತಿದ್ದಾಳೆ. ಅಲ್ಲಿ ರೋಡ್ ಸೈಡೆಲ್ಲ ಧೂಳಿತ್ತಲ್ಲ, ಅದಕ್ಕೆ ಇಲ್ಲಿ ಒಳಗೆ ಬಂದು ತೆಗಿತಾ ಇದ್ದೀವಿ. ಹಾಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ.